ಫ್ಯಾಮಿಲಿಯಲ್ಲಿ ಕಲಹಗಳಾಗೋದು ಬಾಲಿವುಡಲ್ಲಿ ನಡೀತಿತ್ತು, ಇತ್ತೀಚೆಗೆ ಕನ್ನಡದಲ್ಲೂ ತುಂಬ ಜಾಸ್ತಿ ಆಗಿದೆ.
ಎಲ್ಲಿ ಒಂದು ಇನ್ಯಾವುದು ಕಲಹ ಏನಾಗಿಲ್ಲ, ಅವರಿಬ್ಬರು ಪ್ರೀತಿಯಿಂದ ಬೇರೆ ಆಗಿರೋದು, ಇಬ್ಬರು ಕರಿಯರ್ ನೋಡ್ಕೋಬೇಕು ಅಂತ ಅವ್ರೇನು ನನಗಿರೋ ಮಾಹಿತಿ. ನಾನು ಚಂದನ್ ಹತ್ರ ಮಾತಾಡೋ ತನಕ ಏನೂ ಹೇಳೋಕ್ಕಲ್ಲ. ಈ ಸಮಯದಲ್ಲಿ ನಾನು ಹೇಳೋದೇನು ಅಂದರೆ, ನಾವು ಕೇಳ್ಕತ್ತೀವಿ, ಇಲ್ಲ ಧ್ರುವ ಸರ್ಕಲ್ ಹೇಳಿಸ್ತೀವಿ, ಅದ್ಯಾವುದು ಇಲ್ಲ ಅಂದ್ರೆ ಅಪ್ಪು ಸರ್ದು ಮೂರನೇ ಬಾಣ ಯಾವ್ದು ಹೇಳಿ,
ಸಾಂಗ್ ಕಟ್ ಮಾಡ್ತೀವಿ.
ಇದು ಮಿಲನ ಫಿಲಮ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ ಕಳಿಸ್ತೀವಿ. ಅಲ್ಲೂ ಡೈವರ್ಸೇ ಆಗುತ್ತೆ, ಆರ್ಡ್ರ್ ಇಬ್ಬರು ಕೈಗೂ ಬರ್ತದೆ. ಆಕೆ ಹೋಗ್ಬೇಕಾದ್ರೆ ಅಪ್ಪು ಸರ್ ಓಡೋಗಿ ತಡೆದು ಒಂದಾಯ್ತಾರೆ. ಅಂಥದ್ದೆಲ್ಲ ಐತೆ ಅಂದಮೇಲೆ ನಾವು ಚಂದನ್ನ ಒಂದು ಮಾಡೇ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಧ್ರುವ ಸರ್ಜಾ ಅವರು ಕ್ಲೋಸ್ ಅಂತ ಹೇಳ್ತೀರಾ ನೀವು?
ಮೂರನೇದ್ದು ಹಾಂ, ನಾವು ಹೇಳಿಲ್ಲಣ್ಣ, ಇಲ್ಲ ಅಣ್ಣ, ಅವ್ರು ಯಾಕಣ್ಣ ಮಾತಾಡ್ತಾರೆ?
ಮಾತಾಡಿದಾರ?
ಒಂದು ನಿಮಿಷ. ಧ್ರುವ ಅವರು ಇವತ್ತು ಅವರ ಅಣ್ಣನ 4ನೇ ಪುಣ್ಯಸ್ಮರಣೆಯಲ್ಲಿದ್ದಾರೆ, ನೋವಲ್ಲಿದ್ದಾರೆ. ನಾವು ಈ ಸಮಯದಲ್ಲಿ ಮಾತಾಡಿಸ್ಬಾರ್ದು. ನಾಳೆ ನಾಳಿದ್ದು ಕೇಳ್ತೀನಿ, ಏನಣ್ಣ ಏನಣ್ಣ ಕತೆ ಇದು, ಏನೋ ಒಂಚೂರು ನೋಡಿ ಅಣ್ಣ ಅಂತ ಕೇಳ್ಕತ್ತೀವಿ. ಕೇಳಿದ್ರೆ ಧ್ರುವ ಅವರು ಇದಕ್ಕೆ ನಿಂತೇ ನಿಂತಾರೆ. ಧ್ರುವ ಅವ್ರದ್ದು ಹೆಂಗೆ ಗೊತ್ತಾ, ಬ್ರೋ ಅದೇನೋ ಮಾತಾಡೋಣ ಕರ್ಸಿ ಬ್ರೋ, ಅದೇನು ರೆಡಿ ಮಾಡ, ಅವರು ಆ ಥರ ಅವರು ನಿಮಗೆ ಗೊತ್ತಿಲ್ಲ, ತುಂಬ ಪ್ರಾಬ್ಲಮ್ಸ್ಗಳನ್ನ ಜಿಮ್ಮಲ್ಲಿ ಕೂತ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಬಿಟ್ಟವ್ರೆ. ನಿಮ್ಗೆ ಇದು ಎಷ್ಟೋ ವಿಷಯ ಗೊತ್ತಿಲ್ಲ. ಜಿಮ್ಮಲ್ಲಿ ಕೂರ್ಸ್ಕೊಂಡು ಅವನ ಕರ್ಸಿ ಬ್ರೋ, ಇಲ್ಲಿ ಯಾರೋ ಹುಡುಗರ್ದ ಕರ್ಸಿ ಬ್ರೋ, ಇಬ್ಬರು ಕಡೆ ಕೂತ್ ಮಾತಾಡೋಣ, ಕೂಡ್ಸಿ ಮಾತಾಡಿಸಿ ಸಾಲ್ವ್ ಮಾಡಿದ್ದಾರೆ ಧ್ರುವ ಅವರು. ನಮ್ಗೆ ಇಂಥ ವಿಚಾರದಲ್ಲಿ ಧ್ರುವ ಅವ್ರ ಮೇಲೆ ನಂಬಿಕೆ ಇದೆ. ಧ್ರುವ ಅವರು ನೋಡೋಣ ಏನು ಡಿಸೈಡ್ ಮಾಡ್ತಾರೆ ಅಂತ.
ಸರ್, ನೀವು ಹೇಳಿದ್ರಿ ಅವರಿಬ್ರು ಕರಿಯರ್ಗೋಸ್ಕರ ಒಂದು ನಿರ್ಧಾರ ತಗೊಂಡಿರ್ತಾರೆ ಅಂತ. ಇದಕ್ಕಿಂತಲೂ ಮುಂಚೆ ಅವರಿಬ್ರು ಎಷ್ಟೋ ಜನಕ್ಕೆ ರೋಲ್ ಮಾಡೆಲ್ ಆಗಿರ್ತಾರೆ. ಇಬ್ರು ಕೂಡ ದೊಡ್ಡ ಸೆಲೆಬ್ರಿಟೀಸ್ ಆಗಿದ್ರಿಂದ ಅವ್ರನ್ನೇ ಇನ್ಸ್ಪೈರ್ ಆಗಿ ಲವ್ ಮಾಡಿದಂತ ಎಷ್ಟೋ ಜನ ಹುಡುಗರು ಇರ್ತಾರೆ.
ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಹೇಳ, ನನ್ನ ವೈಫ್ಗೂ ನನಗೂ ಒಂದು 5-6 ವರ್ಷ 7-8 ವರ್ಷ ಡಿಫ್ರೆನ್ಸ್ ಇರ್ಬೇಕು, 6-7 ವರ್ಷ ಗೊತ್ತಿಲ್ಲ ನನಗೆ.
Yes sir.
ಈಗಲೂ ನಾವು ಏನಂತ ಕರೆಯೋದು ಗೊತ್ತಾ, ಭಾನುವರೇ ಬನ್ನಿ ಅಂತ ಕರೆಯೋದು ನಾನು. ದೇವರಾಣೆ ಸತ್ಯ, ನಾನು ಇವತ್ತಿನವರೆಗೂ ಅವ್ರು ನನಗೆ ಕರೆಯೋದು, ಬನ್ನಿ ಹೋಗಿ ಅಂತಲೇ ಕರೆಯೋದು. ಯಾಕೆಂದರೆ ಆಕೆ ಆತ್ಮಗೌರವಕ್ಕೆ ಚ್ಯುತಿ ಆಗಬಾರ್ದು ಅಂತ. ನಾನು ರೇಗಿದ್ದೀನಿ, ಜಗಳ ಆಡಿದ್ದೀನಿ, ನಾನು ಏನು ಕಡಿಮೆ ಇಲ್ಲ, ಆದರೆ ಆಕೆ ಆತ್ಮಗೌರವಕ್ಕೆ ಚ್ಯುತಿ ಮಾಡಿಲ್ಲ, ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಎರಡನೇದೇನು ಅಂದರೆ, ಈಗ ನೀವು ಹೇಳಿದ ಪ್ರಶ್ನೆ ನನಗೆ ಅರ್ಥ ಆಯಿತು. ಸೆಲೆಬ್ರಿಟೀಸ್ನ ಒಳ್ಳೊಳ್ಳೆ ಅವರು ನೀವು ಜನ ಆರೈಸಿದ್ದಕ್ಕೆ ಮಾಡಿದ್ದಾರೆ. ಮಧ್ಯೆ ಏನಾಗಿದೆ, ಅವ್ರಿಗೇನೋ ಒಂಚೂರು ಬೇಸರ ಆಗಿದೆ. ಈ ಕೂತ್ಕೊಂಡು ಸಾಲ್ವ್ ಮಾಡೋದಾಗಿದ್ರೆ ಇಬ್ರಿಗೂ ಆ ಮೆಚುರಿಟಿ ಇದೆ, ಕೂತ್ಕೊಂಡು ಮಾಡ್ತಾಯಿದ್ರು, ಏನೋ ದೊಡ್ಡದಾಗಿ ಆಗಿದೆ, ಯಾರೋ ಮಧ್ಯದಲ್ಲಿ ಕೈ ಆಡಿಸಿದ್ದಾರೆ ಅಂತ ನನ್ನ ನಂಬಿಕೆ. ಇಲ್ಲರೇ ಅಣ್ಣ, ಹೋದ ವಾರದಿಂದ ಇಬ್ಬರು ರೀಲ್ಸ್ ಮಾಡೋರ್ ತಾನೆ, ಈಗ ಹಿಂಗಾಗೈತೇನೆ ಯಾರು ಅಂತ ನಾನು ಯೋಚನೆ ಮಾಡ್ತಾ ಕೂತಿದ್ದೀನಿ, ನಂಗೆ ಗೊತ್ತಾಯ್ತಾ ಇಲ್ಲ. ಗೊತ್ತಾಗ್ಬಿಟ್ರೆ ನಾನು ಬಿಡಲ್ಲ, ನಾನು ಕೇಳ್ತೀನಿ. ನಾನು ಅಣ್ಣ, ನಾನು ಯಾರಿಗಣ ಎದುರ್ಕತ್ತೀನಿ, ಸೊನ್ನೆಯಿಂದ ಬಂದಿರೋದಣ್ಣ, ನಾಳೆ ಉಗುದು ಓಡಿಸಿದ್ರೆ ನಾನು ಊರಲ್ಲೋ ಕುರಿ ಮೇಯಿಸ್ತೀನಿ, ನಾನು ಏನೂ ಕಳ್ಕೊಳ್ಳೋದಿಲ್ಲ ಅಣ್ಣ. ಎಲ್ಲೋ ಸಾಲ ಮಾಡ್ತೀನಿ, ದುಡಿತೀನಿ, ತಾಬಂದು ಸಿನಿಮಾಗೆ ಸುರಿತೀನಿ, ಮತ್ತೆ ಸಾಲ ಮಾಡ್ತೀನಿ, ಸಿನಿಮಾಗೆ ಸುರಿತೀನಿ, ಸಾಲಗಾರ ಆಯ್ತೀನಿ, ಮತ್ತೆ ದುಡಿತೀನಿ. ಏನು ಬೀದಿಗಂತೂ ಹೋಗಿಲ್ಲ ನಾನು, ನನ್ನ ಯಾರೂ ಏನೂ ಮಾಡ್ಕೊಳಕ್ಕಲ್ಲ. ಬಟ್ ನನಗೆ ನೋವಾಗಿದೆ, ಇಬ್ಬರು ಸೇರಬೇಕು ಅಂತ. ಯಾರೋ ಮಧ್ಯದಲ್ಲಿ ಯಾರಾದರೂ ಮಾಡಿದ್ರೆ ತಪ್ಪು. ಅವ್ರ ಪೇರೆಂಟ್ಸು ದೊಡ್ಡವ್ರು ಮಾತಾಡ್ತಾರೆ, ಅವರಿಬ್ಬರು ತುಂಬ ಒಳ್ಳೆ ಪೇರೆಂಟ್ಸು. ನಾನು ಚಂದನ್ ಅವರ ಪೇರೆಂಟ್ಸ್ ಬಗ್ಗೆ ಮತ್ತು ನಿವೇದಿತಾ ಅವ್ರ ಪೇರೆಂಟ್ಸ್ ಎಲ್ಲ ಸಜ್ಜನರಿದ್ದಾರೆ. ಅವರು ಯೋಚನೆ ಮಾಡಿ ದೊಡ್ಡವ್ರು ನಿರ್ಧಾರ ಮಾಡ್ತಾರೆ, ನಾವು ಚಿಕ್ಕವರು. ಆ್ಯಂಡ್ ಒಂದು ಮಾಡೋಕ್ಕಂತೂ ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿ, I try my best. ನಾನು ನಾಳೆನೇ ಮಾತಾಡ್ತೀನಿ ಚಂದನ್ ಹತ್ರ. ತುಂಬ ನೋವಾಗಿದೆ ನನಗೆ ದೇವರಣಗೂ. ಆಮೇಲೆ ಲಾಸ್ಟ್ ಮಾತು ಹೇಳ ಚಂದನ್, ಇದು ಸೀರಿಯಸ್ ಆಗಿ ಹೇಳ್ತಾ ಇರೋದು, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನೀವಿಬ್ರು ಬೇರೆ ಆದ್ರಿ ಅಂದರೆ ಆಡ್ಕೊಂಡು ಹೋಗೋಕೆ 1000 ಜನ ಇದ್ದಾರಪ್ಪ, ಅದೊಂದು ಮಾಡ್ಕೋಬೇಡ್ರು. ಆಡ್ಕೊಂಡು ಹೋಗೋರು ಇದಾರಲ್ಲ, ಹಿಂಗೆ ಆಗ್ಬೇಕಾಯ್ತು ಮಗನ್ ಕಾಮೆಂಟ್ ಹಾಕ್ಬಿಡ್ತಾರೆ. ಅದನ್ನ ನೋಡಿ ಒಂದು 10,000 ಸೂಪರಾಗಿ ಹೇಳಿದೆ ಗುರು, ನೀನು ಸೂಪರ್ ಗುರು ಅಂತ. ಅವ್ನು ತಿನ್ನಕ್ಕೆ ಇಟ್ಟಿರಲ್ಲ.
Yes sir, ಇದೇ ನನ್ನ ಪ್ರಶ್ನೆ. ಯಾಕಂದ್ರೆ ಈಗಿನ ಜನ್ರೇಷನ್ ಯಾಕೆ ಹಿಂಗೆ ಅಂತ ಅಂದ್ರೆ, ಇನ್ಕ್ಲೂಡಿಂಗ್ ಮದುವೆ ಆಗಿರ್ಬೋದು, ಲವ್ ಆಗಿರ್ಬೋದು, ಮ್ಯಾರೇಜ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ಟಾಕ್ಸಿಕ್ ಆಗಿ ಕನ್ವರ್ಟ್ ಆಗ್ತಿದೆ.
ಅಣ್ಣ ನೀವು ನನ್ನ ವೈಫ್ ಇದಾರಲ್ಲ, ನಾನೆಲ್ಲೂ ಪ್ರದರ್ಶನಕ್ಕೆ ಇಟ್ಟಿಲ್ಲ. ನಾನು ಅವ್ರಿಗೇನು ಹೇಳ್ತೀನಿ ಗೊತ್ತಾ, ಪ್ರಾಮಾಣಿಕ ಹೇಳ ನನ್ನ ವೈಫ್ ಬಗ್ಗೆ, ಆಕೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲ್ಲ. ನಾನು ಮಾಡೋ ತಪ್ಪು ಅಂತ ಹೇಳಲ್ಲ, ಯಾವುದ್ರ ಹಿಂದೆನೂ ಇಲ್ಲ, ಯಾವ ಗೊಂದಲಗಳ ಹಿಂದೆನೂ ಇಲ್ಲ. ನಗಬೇಕು, ಖುಷಿಯಾಗಿರ್ಬೇಕು ಅಂದ್ರೆ ಯಾವುದೋ ರೀಲ್ಸ್ ನೋಡ್ಕೊಂಡು ಅವ್ನು ನಗಲ್ಲ, ತನ್ನ ಸುತ್ತಮುತ್ತ ಇರೋದ್ರಲ್ಲಿ ಖುಷಿಯಾಗಿದ್ದಾರೆ. ಊರಲ್ಲಿ ಈಗಲೂ ಫೋನ್ ಮಾಡಿದ್ರೆ ಕುರಿ ಸೌಂಡ್ ಬರುತ್ತೆ, ಅವ್ರು ಮಾತಾಡ್ತಾರೆ. ಕುರಿ ಇದೆ, ಅವ್ರದ್ದು ಕುರಿ ಮೇಯಿಸ್ಕೊಂಡವ್ರೆ, ದನ ಮೇಯಿಸ್ಕೊಂಡವ್ರೆ, ಡಿಗ್ರಿ ಮಾಡಿದಾರೆ, ಶೀಸ್ ಎ ಟಾಪರ್, ಒಳ್ಳೆ ಹುಡುಗಿ, ಓದಿದ್ದಾರೆ. ಅಣ್ಣ ನಾವು ಸಂತೋಷವಾಗಿರೋಕ್ಕೆ ಇಲ್ಲದ್ರ ಹಿಂದೆ ಹೋಗ್ತೀವಲ್ಲ, ಹಾಳು ಮಾಡ್ಕೊಳ್ತೀವಿ. ಅಣ್ಣ ನನಗಿರೋ ಕಾಂಟ್ಯಾಕ್ಟ್ ಎಷ್ಟು ಜನ ಅಂತಾರೆ ಗೊತ್ತಾ? ನನಗೆ ಎಷ್ಟು ಜನ ಬೈತಾರೆ, ನಿಮ್ಗೆ ಏನಾರು ಐಡಿಯಾ ಇದೆಯಾ? ನಂಗೆ ಎಷ್ಟು ಜನ ಅಂತಾರೆ ಗೊತ್ತಾ? ಪ್ರಥಮ್ ನಿಮ್ಗೆ ಅಷ್ಟು ಪೊಲಿಟಿಕಲಿ ಕಾಂಟ್ಯಾಕ್ಟ್ ಇದೆ, ಸಿನಿಮಾ ಮುಹೂರ್ತ ಸಮಯದಲ್ಲಿ CM ಅವ್ರನ್ನ ಕರ್ಕೊಂಬರ್ತಿಲ್ಲ, ಒಂದು ಸೈಟು ಮನೆ ಮಾಡ್ಕೋಬಾರ್ದ ಅಂತ. ಒಂದೇ ಒಂದು ಸಲ ಪರ್ಸನಲಿ ನಾನು ಏನು ಫೇವರ್ ಕೇಳೋಕೆ ಹೋಗಿಲ್ಲ. ಬದುಕು ಸುಂದರವಾದದ್ದು, ಅದು ಬದುಕೋದಕ್ಕೆ ಎಷ್ಟು ಬೇಕು ಚೆನ್ನಾಗಿರೋದು ಬೇಕಣ್ಣ, ಹಾಳಾಗದ. ಒಂದು ದಿನ ನಾನು ತಪ್ಪು ದಾರಿ ಹಿಡಿದಿಲ್ಲ, ಸ್ಮೋಕ್ ಮಾಡಿಲ್ಲ, ಡ್ರಿಂಕ್ ಮಾಡಿಲ್ಲ. ಅಂದರೆ ತಪ್ಪು ದಾರಿಗಳು ಹೋಗೋಕೆ ನನಗೆ 100 ಆಪ್ಷನ್ಸ್ ಇದೆ, ಈ ಡ್ರಗ್ಗಳು ಸಿಗ್ತವೆ. ಒಂದೇ ಒಂದು ಸಲ ಹೆಂಗೈತೆ ನೋಡಿಲ್ಲ. ಅಂದರೆ ನಾವು ಚೆನ್ನಾಗಿರೋಕ್ಕೆ ಏನು ಬೇಕು, ಕಷ್ಟ ಇದ್ದರೂ ಶ್ರದ್ಧೆ ಇಟ್ಟು ಮಾಡ್ತೀನಿ. ನಾನು ಈಗಲೂ ಹೋರಾಡ್ತಾ ಇದ್ದೀನಿ ಸಿನಿಮಾಗೆ, ನಾನು ಟ್ರೈ ಮಾಡ್ತೀನಿ. ಈ ನೆಪೋಟಿಸಮ್ ಇಂಡಸ್ಟ್ರಿಲಿ ಉಳ್ಕೊಳ್ಳೇಬೇಕು ಅಂತ ಮಾಡ್ತೀನಿ. ನಂದು ಇವತ್ತು ಹೋಯ್ತಾ ಮತ್ತೆ ಇನ್ಯಾರೋ ಇಟ್ಕೊಂಬಂದು ಸಾಲ ಮಾಡ್ತೀನಿ, ಫೈಟ್ ಮಾಡ್ತಾನೆ ಇರ್ತೀನಿ. ಬಟ್ ನಾನು ದಾರಿ ತಪ್ಪಿಲ್ಲ, ದಾರಿ ತಪ್ಪೋದು ಇಲ್ಲ. ನನ್ನ ಫ್ಯಾಮಿಲಿ ಚೆನ್ನಾಗಿದೆ ಆ್ಯಂಡ್ ನಾವು ಚೆನ್ನಾಗಿದ್ದೀವಿ, ಚೆನ್ನಾಗಿ ಬದುಕ್ತೀವಿ. ಆ್ಯಂಡ್ ನಾನು ಏನಕ್ಕೆ ಆಕೆಗೆ ಹೇಳಿದೆ ಅಂದರೆ, ನನ್ನ ವೈಫ್ ನಾನೇನು ಹೇಳ್ತೀನಿ ಅಂದರೆ, ನಾನು ಆಕೆಗೆ ಒಂದೇ ಮಾತು ಹೇಳಿದ್ದು, ನಿಮ್ಗೆ ಗೊತ್ತಿಲ್ಲ, ಅವರಿಬ್ಬರು, ನಾನು ಆಕೆಗೆ ಒಂದೇ ಹೇಳಿದ್ದು, ನೀವು ನನ್ನ ಸಿನಿಮಾ ವಿಚಾರಕ್ಕೆ ತಲೆ ಹಾಕಬೇಡಿ. ನನ್ನ ಫೋನ್ ಫಸ್ಟ್ ದಿನ ಬಂದಿದ್ದಕ್ಕೆ ಫಸ್ಟ್ ಓಪನ್ ಮಾಡೋಕೆ ನೋಡಿದ್ರೆ ಹೆಂಗಸ್ರದ್ದು ಅದೊಂದು ಬುದ್ಧಿ ಐತೆ. ನಾನು ಅಂದೆ ಗೂಗಲ್ ಪೇ ಅನ್ಇನ್ಸ್ಟಾಲ್ ಮಾಡಿಬಿಟ್ಟೆ, ಫೋನ್ಪೇ ಅನ್ಇನ್ಸ್ಟಾಲ್ ಮಾಡಿಬಿಟ್ಟೆ, ಟ್ವಿಟರ್ ಐತೆ, ಫೇಸ್ಬುಕ್ ಐತೆ, ವಾಟ್ಸಪ್ ಐತೆ, ಅದೇನು ನೋಡ್ತೆ ನೋಡ್ಕೊಂತ ಹೋಗ್ಬಿಟ್ಟೆ. ನಾನು ಸತ್ಯ ಇಲ್ಲ ಇರಪ್ಪ, ಇಲ್ಲಿ ನಿಮ್ಗೆ ಇಲ್ಲಿ ಪ್ರೂವ್ ಮಾಡಿದ್ರೆ ಗೊತ್ತಾಯ್ತೆ ನಿಮ್ಗೆ. ಇಲ್ಲಿ ಏನಣ್ಣ ಇದು ಫೋನ್ ಅಲ್ವಾ? ಹಾಂ, ಏನಣ್ಣ ಲಾಕು, ಒಂದು ಲಾಕ್ ಇಟ್ಟಿದ್ದೀನಣ್ಣ ನಾನು, ಅಂಥದ್ದು ಏನಿಲ್ಲ, ಯಾವ ವಿಡಿಯೋನೂ ನನ್ನ ತೋರಿಸಿಗಲ್ಲ, ಏನೂ ಹಾಕಿಲ್ಲ ಆಯಿತಾ. ಇನ್ನೂ ಒಂದು ಐತೆ ಫೋನ್, ಪ್ರೂವ್ ಮಾಡ್ತೀನಿ. ಇಲ್ಲೊಂದು ಫೋನು ಇರಿಲ್ಲ, ನನ್ನ ಫೋನಲ್ಲಿ ಲಾಕೇ ಇರೋಕ್ಕಿಲ್ಲ. ಇರಪ್ಪ ಇಲ್ಲಿ ನೋಡಪ್ಪ, ಇಲ್ಲಿ ಲಾಕೇ ಇಲ್ಲ ಫೋನ್ಗೆ. ಯಾಕೆ ಅಂದರೆ ನನಗಂಥ ಡೌಟೇ ಇಲ್ಲ, ನಾನಂಥದ್ದು ಏನೂ ಇಟ್ಟೇ ಇಲ್ಲ, ನಾನಂಥದ್ದು ಏನೂ ಮಾಡೋದೇ ಇಲ್ಲ. ನಾನೇನೋ ಒಂದು ಮೆಸೇಜ್ ಕಳ್ಸೋದು ಗ್ರೂಪಲ್ಲಿ ಫಾರ್ವರ್ಡ್ ಮಾಡಿ ಇಟ್ಬಿಡ್ತೀನಿ, ಅದು ಸಾಕು. ಮೊದಲೊಂದು ಎರಡು ದಿನ ಇಟ್ಕೊಂಡು ನೋಡ್ತಿದ್ರು ನನ್ನ ವೈಫು, ಯಾರಿಗೆ ಮೆಸೇಜ್ ಮಾಡ್ತಾರೆ, ಏನು ಮಾಡ್ತಾರೆ ಅಂತ. ನಂದೆ ತುಂಬ ಗುಟ್ಟಿಂದ ಬಿಡಿ, ಇರೋದಲ್ಲೇ ಸಂತೋಷ ಇರ್ತೀನಿ, ಹುಡಿಕೊಂಡೋಗಿ ಹಾಳು ಮಾಡ್ಕೋಬೇಡಿ ಅಂದೆ. ಅವತ್ತಿಂದ ಫೋನ್ ಮಾಡದೆ ನೋಡದೆ ಬಿಟ್ಬಿಟ್ರು. ಅವ್ರ ಫೋನ್ ಹಂಗೆ ಬಿದ್ದೈತೆ, ಅವ್ರ ಫೋನಿಗೆ ಲಾಕ್ ಹಾಕೊಂಡವ್ರೆ ನನ್ನ ಹೆಂಡ್ತಿ, ನಾನು ಹಾಕೊಂಡಿಲ್ಲ. ಯಾಕೆಂದ್ರೆ ನಾನು ಒಳ್ಳೆವ, ನಂಗೆ ಡೌಟೇ ಇಲ್ಲ, ನಾನು ಒಳ್ಳೆವ, ನಾನು ಇಂಥದ್ದು ಮಾಡಿಲ್ಲ. ಯಾಕೆ ಚೆನ್ನಾಗಿರೋದಕ್ಕೆ ಏನು ಬೇಕೋ ಅದು ಮಾಡಿಟ್ಕೊಂಡಿದ್ದೆ.
ಅದಕ್ಕೆ ಒಳ್ಳೆ ಹುಡುಗ ಪ್ರಥಮ್.
ಹಾಂ, ಆಮೇಲೆ ಹೇಳ್ದೆ ಹಿಂಗೆಲ್ಲ ಮಾಡಿದ್ರೆ ಚೆನ್ನಾಗಿರೋ ಕಾಲ ಅಂತ. ಆಮೇಲೆ ಎರಡು ಸಲ ಹೇಳ್ದೆ. ಆಮೇಲೆ 9 ಗಂಟೆ ಆದಮೇಲೆ ನನ್ನ ಸಿನಿಮಾ ಲೈಫನ್ನು ಮನೆಗೆ ತಗೊಬರಲ್ಲ, ಮನೆಗೆ ಊಟ ಮಾಡ್ಕೊಂಡು ಮನಿಕತ್ತೀನಿ. 9 ಗಂಟೆ ಬೆಳಗ್ಗೆ 8 ಗಂಟೆ 9 ಗಂಟೆಗೆ ಎದ್ದಾದ್ಮೇಲೆ ಸಿನಿಮಾ ಲಗೇಜ್ ಕ್ಯಾರಿ ಮಾಡ್ತೀನಿ. ಅಲ್ಲಿಗೆ ನೀ ತಲೆ ಹಾಕ್ಬೇಡ ಅಂತ ಹೇಳಿದ್ದೀನಿ. ಅವರು ತಲೆ ಹಾಕಲ್ಲ, ತಲೆ ಹಾಕಿದ್ರೆ ಸಂಸಾರ ಹಾಳಾಯ್ತೆ.
ಹೆಂಗಸ್ರಿಗೆ ಫುಲ್ ಫ್ರೀಡಮ್ ಕೊಟ್ಬಿಡ್ಬೇಕು. ಆಮೇಲೆ ಅವರು ಅಷ್ಟೇ, ಗಂಡಸ್ರನ್ನ ಜಾಸ್ತಿ ಡೌಟ್ ಪಟ್ಕೊಂಡು ಇದು ಮಾಡಿದ್ರೆ ನಾನು ಇದು ಹೇಳ್ತಾ ಕನ್ನಡಿಗರಿಗಪ್ಪ, ನಾನು ಯಾವ ಸೆಲೆಬ್ರಿಟಿ ಉದ್ದೇಶ ಹೇಳ್ತಾ ಇಲ್ಲ. ನೀವು ಬದುಕೋಕೆ ಚೆನ್ನಾಗಿರೋದು ನೋಡಿ. ಕಲಾವಿದ್ರದ್ದು ಒಂದು ನಿಮಿಷ, ಯಾವುದೋ ಬಾಲಿವುಡ್ ನಟಿ ನೋಡ್ತಾರೆ, ಅವಳು ಹಾಕೊಳ್ಳೋ ಬಟ್ಟೆ ನಾನು ಹಾಕಬೇಕು ಅಂತ ಹೇಳ್ತಾರೆ. ಕೆಲಸಕಲಿ ಬಾಲಿವುಡ್ ಬಟ್ಟೆ, ಹುಡುಗಿ ಬಟ್ಟೆ ನೋಡೋದು, ನಾನು ಹಾಕಬೇಕು ಅಂತ ಓಡಾಡಿದಾಗ ಗಂಡಂಗೆ ಇದಾಯ್ತೆ. ನನ್ನ ಕನ್ನಡದ ಜನಗಳಿಗೆ ಹೇಳ್ತಾರೆ, ದೇವ್ರ ಸತ್ಯವಾಗ್ಲೂ ಜನಗಳಿಗೆ ಆಯಿತಾ. ನೀವು ಅದು ನೋಡ್ತೀರಾ ಅವಳದು, ಓ ಅವಳು ಅದೇನಾಯ್ತು ಅಂದರೆ ನಾನು ಆ ಥರ ಬಟ್ಟೆ ಹಾಕೊಂಡು ಕಾಣ್ತೀನಿ. ನಾವು ದೂರದ ಬೆಟ್ಟ ನೋಡೋಕೆ ಚೆನ್ನಾಗಿರ್ತದೆ, ಆ ಬೆಟ್ಟದಲ್ಲಿ ಸಂಸಾರ ಮಾಡೋಕ್ಕಾಗಲ್ಲ, ಮನೆ ಕಟ್ಟೋಕ್ಕಾಗಲ್ಲ. ಅಲ್ಲಿ ನಿಮಗೆ 100 ಗ್ರಾಮ್ ಇಟ್ಟಿಗೆನೂ 100 ಗ್ರಾಮು ಸಿಮೆಂಟು ಸಿಗಲ್ಲ. ಬದುಕು ಸುಂದರವಾದದ್ದು. ಹಂಗಿದ್ದಾಗ ನಮ್ಮ ನಮ್ಮ ವಸ್ತು ನಾವು ಜೋಪಾನ ಮಾಡ್ಕೊಂಡು ನಮ್ಮ ಜೊತೆ ಚೆನ್ನಾಗಿರ್ಬೇಕು. ಎಂಟು.